Hi hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಓಂ ಶಕ್ತಿಗೆ, ಅದರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದು 3 ದಿನದ ಟ್ರಿಪ್ ಆಗಿರುತ್ತೆ. ಒಂದೊಂದು ದಿನದ್ದು ಒಂದೊಂದು ದಿನ ಅಪ್ಲೋಡ್ ಮಾಡ್ತೀನಿ. ಹೇಗಿದೆ, ಹೇಗೆ ಬಂದಿದೆ ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಬೆಳಿಗ್ಗೆನೇ ಆಲೇ 2:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ತಾಯಿ ದೇವ್ರಿಗೆಲ್ಲ ಪೂಜೆ ಮಾಡಿ ನಾವು ಕೂಡ ಹೊರಡ್ಬೇಕಾದ್ರೆ ತಿಂಡಿಗೆ ಅಂತ ಅಂದ್ಬಿಟ್ಟು ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪುಳಿಯೋಗರೆ ಮಾಡ್ಕೊಂಡಿದ್ವಿ. ಮಾಡಿಕೊಂಡು ಒಂದು ಬಾಕ್ಸಿಗೆ ತುಂಬ್ಕೊಂಡಿದ್ವಿ. ಅಕ್ಕ ಕೂಡ ಅವರು ಇಡ್ಲಿ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಇಡ್ಲಿ ಮಾಡಿದರು. ನಾನು ಪುಳಿಯೋಗರೆ ಮಾಡಿಕೊಂಡು ಸ್ವಲ್ಪ ಚಿಪ್ಸು ಎಲ್ಲ ಇತ್ತು, ಏನಾದರೂ ಹೋಗ್ಬೇಕಾದ್ರೆ ತಿನ್ನೋಣ ಅಂತ ಅಂದ್ಬಿಟ್ಟು. ಹುಡುಗರು ಇನ್ನೂ ಕೂಡ ಮಲಗಿದ್ರು, ಅವ್ರು ಇನ್ನೂ ಎದ್ದಿರಲಿಲ್ಲ. ಅವರನ್ನು ಕೂಡ ಎದ್ದೇಳಿಸ್ದೆ ಸ್ನಾನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು, ನಾನು ಹೋದ್ಮೇಲೆ ಏನು ಸ್ನಾನ ಮಾಡೋದು ಅಂತ ಅಂದ್ಬಿಟ್ಟು ಅವ್ರಿಗೆ ಹೋಗುವಾಗಲೇ ಸ್ನಾನ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಸ್ನಾನ ಮಾಡಿಸಿ ನಾನು ಕೂಡ ಹೊರಟು ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬಂದು ಎಲ್ಲ ದೇವ್ರುಗಳಿಗೂ ಪೂಜೆ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಅಷ್ಟರೊಳಗೆ ನಾವು ಕೂಡ ಎಲ್ಲರೂ ಹೊರಟು ಅಲ್ಲಿ ಇರುಮುಡಿಯ ಬ್ಯಾಗೆಲ್ಲ ತೊಗೊಂಡು ಅಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿದಾಗ 12 ಗಂಟೆ ಆಗಿತ್ತು. ಸ್ವಲ್ಪ ಬಸ್ಸು ಕೂಡ ಲೇಟಾಗೆ ಬಂತು. ನಾವು ಕೂಡ ಬೇಗ ಎದ್ದಿದ್ವಿ, ಆದರೆ ಬಸ್ ಕೂಡ ಲೇಟಾಗೆ ಬಂದಿತ್ತು. ಅದರಿಂದ ನಾವು ಹೊರಡೋದು ಸ್ವಲ್ಪ ಟೈಮ್ ಆಯಿತು. ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ ಜರ್ನಿನ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾವು ಫಸ್ಟು ಹೋಗ್ಬೇಕಾದ್ರೆ ಫಸ್ಟ್ ಸಿಗೋದೇ ಹೊಸೂರು ಕಾಳಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಂದರೆ ಏನು ಅಂದರೆ ಇಲ್ಲಿ ಹೊರಗಡೆಯಿಂದ ಮಾತ್ರ ವೀಡಿಯೋ ಮಾಡ್ಕೋಬೇಕು, ಒಳಗಡೆ ಫೋಟೋ ಮತ್ತು ವೀಡಿಯೋ ಅಲವ್ ಇರೋಲ್ಲ. ಅದೊಂದೇ ಬೇಜಾರಾಗಿತ್ತು. ಫುಲ್ ಈಚೆನೇ ವೀಡಿಯೋ ಮಾಡ್ಕೋಬೇಕಿತ್ತು. ಫಸ್ಟು ನಾವು ಹೋಗ್ಬೇಕಾದ್ರೆ ಇದು ಹೊಸೂರು ಕಾಳಿ ದೇವಸ್ಥಾನ ಸಿಗುತ್ತೆ. ಅದನ್ನು ದೇವ್ರ ದರ್ಶನ ಮಾಡಿಕೊಂಡು ಹೊರಟು ಅಲ್ಲಿಂದ ನೆಕ್ಸ್ಟು ಒಂದು ತಿರುಪತಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅದನ್ನು ಕೂಡ ನೋಡಿಕೊಂಡು ಬರೋಣ ಅಂತಂದ್ಬಿಟ್ಟು ಹೊರಟಿದ್ದೀವಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಕಾಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ. ಎಲ್ಲ ಬನ್ನಿ. ಮಾಡಲ್ಲ ಹೋಗಿ.
ಗುಳ್ಗಗಳು ನಿಂಬೆಹಣ್ಣು ಎಲ್ಲ ಇತ್ರಲ್ಲ.
ಆನಲ್ಲದೆ.
ಇದು ಯಾವಾಗ ತಕೊಂಡಿರೋದು ಗೊತ್ತಾ? ಮೊಟ್ಟ ಮೊದಲು ವರ್ಷ ಬಂದಾಗ ತಕೊಂಡಿರೋದು.
ಮೌನ ಹಬ್ಬಲ್ ತಕೋ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಎಲ್ಲರನ್ನು ಫೋನ್ ಕಳ್ಸ.
ನೀನು ಮುಂದೆ ಹೋಗ್ಬೇಕು.
ಅಲ್ಲಿ ಸ್ವಲ್ಪ ಬೆಟ್ಟದ ಮೇಲೆ ಹೋಗಬೇಕು. ಅಲ್ಲಿ ಎಲ್ಲ ನೋಡಿಕೊಂಡು ಸುತ್ತಮುತ್ತ ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋಕ್ಕೆ ಇರಲ್ಲ, ಯಾವ ದೇವರು ಅಂತ ತೋರ್ಸೋಕ್ಕೂ ಕೂಡ ಆಗಲ್ಲ. ವೀಡಿಯೋ ಮಾಡಬಾರ್ದು, ಫೋಟೋ ಮಾಡಬಾರ್ದು ಅಂತ ಅಂತಾರಲ್ಲ, ಅದಕ್ಕೋಸ್ಕರ. ಇಲ್ಲಿ ಬೆಟ್ಟದ ಮೇಲ್ಗಡೆ ಈ ಥರ ದೇವಸ್ಥಾನ ಇದೆ. ಇದರೊಳಗಡೆ ತಿರುಪತಿ ದೇವಸ್ಥಾನ ಇದೆ ಒಳಗಡೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ನಡ್ಕೊಂಡು. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಫೋಟೋ ಎಲ್ಲ ತಗೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿ ಎಲ್ಲ ಪೂಜೆ ಮಾಡಿಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಇನ್ನೂ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಹಾಗೆ ಇನ್ನೂ 2 ದಿನ ಅಂದರೆ 3 ದಿನ ಮಾತ್ರ ಟ್ರಿಪ್ ಇರೋದು ಇದು. ನೆಕ್ಸ್ಟ್ ಡೇಗೆ ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಅದರಿಂದ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ದೇವ್ರನ್ನ ದರ್ಶನ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನಾವು ಹೋಗೋಷ್ಟ್ರೊಳಗೆ ಕೂಡ ಅಲ್ಲಿ ಆ ದೇವಸ್ಥಾನ ಮುಗಿಸ್ಕೊಂಡು, ಯಾಕೆ ಅಂದರೆ ಬಸ್ಸು ಕೂಡ ಲೇಟಾಗಿ ಬಂದಿತ್ತಲ್ಲ, ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೆ ಸ್ವಲ್ಪ ಲೇಟಾಗಿತ್ತು. ಅದರಿಂದ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಷ್ಟ್ರೊಳಗೆ ಕತ್ತಲೆ ಕೂಡ ಆಗ್ತಾ ಬಂತು. ಹೋಗೋಣ ಇನ್ನು ಬೇಗ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲರೂ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿದ್ರು, ಟೈಮ್ ಸ್ಪೆಂಡ್ ಮಾಡಿಕೊಂಡು. ಹಾಗೆ ಇನ್ನೊಂದು ತಿರುಮಲೈ ಟೆಂಪಲ್ ಅಂತ ಆ ದೇವಸ್ಥಾನದ ಹತ್ರ ಬಂದ್ವಿ. ಬರೋದಕ್ಕೂ ಕೂಡ ಟೈಮು 8:30 ಆಗ್ತಾ ಬಂದ್ಬಿಟ್ಟಿತ್ತು. ಅಷ್ಟರೊಳಗೆ ಟೈಮಿಂಗ್ಸು ಕ್ಲೋಸ್ ಆಗಿತ್ತು ದೇವಸ್ಥಾನದ್ದು. ಹೋಗೋಕ್ಕಾಗಲ್ಲ ಅಂತ ಅಂದರು. ಅದಕ್ಕೋಸ್ಕರ ಇಲ್ಲಿ ಈಚೆನೇ ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಅಷ್ಟರೊಳಗೆ ಬೇಡ, ಬೆಳಗ್ಗೆ ಎದ್ದು 5 ಗಂಟೆಗೆ ಬಾಗಿಲು ತೆಗೆಯುತ್ತೆ ಅಂತಂದ್ರಲ್ಲ, ಅದನ್ನು ದೇವ್ರ ದರ್ಶನ ಮಾಡ್ಕೊಂಡು ಬರೋದು ಬಂದಿದ್ದೀವಿ, ದರ್ಶನ ಮಾಡಿಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಸ್ಟೇ ಆಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಉಳ್ಕೊಳ್ಳೋಣ ಅಂದ್ಬಿಟ್ಟು ಉಳ್ಕೊಂಡ್ವಿ. ಇನ್ನೇನು ಎಲ್ಲ ಇಲ್ಲೇ ದರ್ಶನ ಮಾಡಿಕೊಂಡು ಬೆಳಗಿನ ಜಾವ ಎದ್ದು ಹೊರಡೋಣ ಅಂತ ಅಂದ್ಬಿಟ್ಟು ಬರೋದು ಬಂದಿದ್ದೀವಿ ಅಲ್ವಾ, ಯಾಕೆ ಹಿಂದಕ್ಕೆ ಹಾಕ್ಬಿಟ್ಟು ಹೋಗಬೇಕು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಇಲ್ಲೇ ಪಲಾವ್ ಮಾಡ್ತಾಯಿದ್ದೀವಿ. ವೆಜ್ ಪಲಾವ್ ಮಾಡ್ಕೊಂಡ್ರೆ ಬಿಡೋಣ ಸಿಂಪಲ್ಲಾಗಿ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ಈ ದಿನದ್ದು ಇಷ್ಟೇ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ದಿನ 3 ಪ್ಲೇಸ್ ನೋಡಿದ್ವಿ. ಇದು ಸೇರಿ 3 ಪ್ಲೇಸು. ಇದು ದರ್ಶನ ಆಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. 8:30ಗೆ ಕ್ಲೋಸ್ ಅಂತಂದ್ರಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಇಲ್ಲೇ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ತರಕಾರಿ ಕಟ್ ಮಾಡಿಕೊಡ್ತಾಯಿದ್ರು, ಇಲ್ಲಿ ಅಡುಗೆ ಮಾಡ್ತಾಯಿದ್ರು. ಇನ್ನು ಸ್ವಲ್ಪ ಜನ ಸುಮ್ಮನೆ ಕೂತಿದ್ರು ಮಾತಾಡಿಕೊಂಡು. ಎಲ್ಲರೂ ಎಲ್ಪ್ ಮಾಡಿಕೊಟ್ವಿ, ಎಲ್ಲರೂ ಮಾಡಿಕೊಂಡು ತುಂಬ ಫ್ರೆಂಡ್ಲಿಯಾಗಿ ಎಲ್ಲ ಕ್ಲೋಸಾಗಿ ತುಂಬ ಚೆನ್ನಾಗಿ ಇವತ್ತಿನ ದಿನ ಕೂಡ ಮುಗೀತು. ಹಾಗೆ ಪಲಾವು ಕೂಡ ಬೇಗನೆ ರೆಡಿ ಆಯಿತು. ಎಲ್ಲರೂ ತಿಂದ್ಕೊಂಡು ಮಾತಾಡಿಕೊಂಡು ತಿಂದ್ಕೊಂಡು ಕೂತಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ದಿನದ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.